ನಮ್ಮಮ್ಮ ಇನ್ನೂ ಎದ್ದಿಲ್ಲ, ಹೋಗಿ ಕಾಫಿನೋ ಯಾತನೋ ಕಾಸ್ಕೊಂಬರ್ತೀನಿ. ಅಯ್ಯೋ ಏನಂತೈತೋ ಏನೋ, ಬೆಳಗ್ಗೆ ಮಾತಾಡೋಣ ಅಂತಂತು ರಾತ್ರಿ. ಅಯ್ಯಯ್ಯೋ ಏನು ಮಾಡುತ್ತೋ ಏನೋ ನಮ್ಮಮ್ಮಯ್ಯ, ಬೈಯೋದಂಗೆ ಆಗ್ತೈತಿ. ದೇವ್ರೇ, ನಮ್ಮಮ್ಮ ನನ್ನ ಮ್ಯಾಲೆ ಸೆಟ್ ಮಾಡ್ಕೊಂಬದಿರೋ ಥರ ಮಾಡಪ್ಪ. ನಮ್ಮಮ್ಮಯ್ಯನೂ ಇಲ್ಲ ಅಂದರೆ ನಾನು ಎಲ್ಲಿಗೆ ಹೋಗ್ಲಿ? ಬೀದಿಗೆ ಹೋಗ್ಬೇಕಾಗುತ್ತೆ. ನನ್ನ ಗಂಡನ ಮನೇಲೂ ಬಿಡಿಸ್ಕೊಂಬಲ್ಲ, ಎಲ್ಲಂತವ್ರ ಮನೆಗೂ ಇಲ್ಲ ಅಂದರೆ ನಾನು ಎಲ್ಲಿಗೆ ಹೋಗೋದು? ನಮ್ಮಮ್ಮ ಎದ್ದಳ ಅಷ್ಟೊತ್ತಿಗೆ ಕಾಫಿ ಕಾಸ್ಕೆ ಬರೋಣ. ಹ್ಞೂ ಎದ್ದಳಿಸಿ ಕಾಫಿ ಕುಡ್ಸೋಣ. ಯಮ್ಮ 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 ಎದ್ದಳಮ್ಮ, ಕಾಫಿ ಕಾಸಿದೀನಿ ಕುಡಿಬಂತೆ, ಎದ್ದಳು. ಬೆಳಕರಿ ತಾಲೇನೆ. ಅಯ್ಯೋ ಬೆಳಕರ್ದಾಲೇನೆ ಏಳು ಗಂಟೆ ಆತು, ಇನ್ನ ಮನೆ ಕೆಣಿಗೆಲ್ಲಮ್ಮ, ಎದ್ದಳು. ಹಾ ಏನ್ ಮಾಡ್ತೀಯ ಪಾಪ, ನಿನಗೆ ಸೊಂಟ ಆಗಲ್ಲ ಎದ್ದಳಕ್ಕೆ, ನಾನೇ ಎದ್ದು ಕುಂಡಿಸ್ತೀನಿ ಇರು. ಹಾ ಎದ್ದಳಮ್ಮ, ನಿಧಾನಕ್ಕೆ ಎದ್ದಳು. ಹಾ ತಾಳಮ್ಮ, ತಗ ಕಾಪಿ ಕುಡಿ. ಕೊಡಮ್ಮ ಕುಡಿಯೋಣ. ಹಾ ನೀನ್ ಕುಡ್ದಾ? ಹ್ಞೂ ಕಣಮ್ಮ, ನಾನು ಕುಡ್ದೆ, ತಗ ನೀನ್ ಕುಡಿ. ಅಯ್ಯ ರಾತ್ರಿ ನಡೆದಿದ್ದೆಲ್ಲ ನಮ್ಮೈ ಮರ್ತೈತಾ? ಇಷ್ಟು ಖುಷಿ ಖುಷಿಯಿಂದ ಕಾಫಿ ಇಸ್ಕೊಂಡು ಕುಡಿತೈತೆ, ನಾನು ಎಲ್ಲಿ ಬೈತೈತೋ ಅಂತ ತಿಳ್ಕೊಂಡಿದ್ದೆ. ಎಷ್ಟೇ ಆಗಲಿ ತಾಯಿ ಮನ್ಸಲ್ವಾ, ಮಕ್ಕಳೇನೇ ತಪ್ಪು ಮಾಡಿದ್ರು ಕ್ಷಮಿಸ್ತಾರೆ. ನಮ್ಮಮ್ಮನೂ ಒಂಥರ ದೇವರಿದ್ದಂಗೆ. ಹ್ಞೂ ಏನು ಮನಸ್ನಾಗ ಇಟ್ಕೊಂಡಿಲ್ಲ, ಅದಕ್ಕೆ ಕಾಫಿ ಕುಡಿತಾ ಐತೆ. ಏಯ್ ರಾತ್ರಿ ನೀನೇನೆ ಬಾಳೆಹಣ್ಣಿನ ಸಿಪ್ಪೆ ದಾರೆಗೆ ಎಸ್ತಿರೋದು ಅಂತನ ಗೊತ್ತಾಯ್ತು ಅಲ್ವಾ? ಮಧ್ಯರಾತ್ರಿ ಎರಡೂವರೆ ಮೂರು ಗಂಟೆ ಹಂಗೇನೋ? ಹಾ ಅದೇನೋ ಹಳ್ಳಿಯೆಲ್ಲ ಎಲ್ಲ ನೋಡಕ್ ಹೋಗಿದ್ದಲ್ಲ? ಹಾ ಆ ನಾನು ಅದನ್ನೆಲ್ಲ ಮರ್ತ್ ಬಿಟ್ಟಿದ್ದೀನಿ ರಾತ್ರಿ ನಡೆದಿರೋದ. ಹ್ಮ್ ಅಲ್ವೇ, ಬಾಳೆಹಣ್ಣು ಸಿಪ್ಪೆನ ದಾರಕ್ಕೆ ಹಾಕ್ಬಿಟ್ಟು ನನ್ನ ಸೊಂಟ ಮುರಿಯಂಗ್ ಮಾಡಿ ಈಗ ಒಳ್ಳೊಳಮ್ಮಂಗೆ ನಾಟಕ ಮಾಡ್ತೀನಿ ಗೌರಿ. ಹಾ ನಿನ್ಗೇನ್ ತಲೆಗೆ ಬುದ್ಧಿದ್ಯ ಐತೋ ಇಲ್ವೋ? ಹಾ ನೋಡು, ನಿನ್ ಮಾಡಿರೋ ಕೆಲ್ಸಕ್ಕೆ ನಾನು ಹಾಸಿಗೆ ಹಿಡಿಯಂಗಾಯ್ತಲ್ಲೇ. ಅಯ್ಯಮ್ಮ, ಅದು ರಾತ್ರಿ ನಡೆದಿರೋದು ಅದೆಲ್ಲನ ಬಿಟ್ಟಾಕಮ್ಮ, ಏನೋ ಆಗಿದ್ದಾಗೋಯ್ತು, ಅದನ್ನೆಲ್ಲ ಸುಮ್ಮನೆ ಯಾಕೆ ನೆನೆಸ್ಕೊಂತೀಯ? ನಾನು ನೀನ್ ಬೀಳಿ ಅಂತ ಏನ್ ಮಾಡಿರ್ಲಿಲ್ಲ ಆ ಥರನ. ಅದು ಏನೇನೋ ಆಗೋಯ್ತು, ಎಡವಟ್ಟಾಗೋಯ್ತು. ಎಡವಟ್ಟಿಂದ ಅದು ನೀನ್ ಬಿದ್ದು ಸೊಂಟ ಮುರ್ಕೊಂಡಂಗಾಯ್ತು. ಹೋಗ್ಲಿ ಬಿಡಮ್ಮ, ಬಿಟ್ಟಾಕ, ಅದ್ರ ಬಗ್ಗೆ ಮಾತಾಡ್ಬೇಡ ಇಪ್ಪಟ್ಟು. ಗೌರಿ, ಅತ್ತೆ ಬಿಟ್ರು ನಾನ್ ಬಿಡೋಳಲ್ಲ. ಹಾ ನೀನು ಬಾಳೆಹಣ್ಣು ಸಿಪ್ಪೆ ಬಿಸಾಕಿದ್ದು ನಾನು ಬಿದ್ದು ಸೊಂಟ ಮುರ್ಕೊಂಬ್ಲಿ ಅಂತಾನ, ಅದು ತಪ್ಪಿ ಅತ್ತೆ ಬಿದ್ದು ಮುರ್ಕಣೈತಿ. ನಾನಂತೂ ಸುಮ್ನಿರಳಲ್ಲ. ಹಾ ಅತ್ತೆ ನಿನ್ನ ಕ್ಷಮಿಸ್ಬೋದು, ತಾಯಿ ಅಲ್ವಾ, ಎಷ್ಟೇ ಆಗಲಿ ನಿನ್ನ ಕ್ಷಮಿಸಿ ಮನೆಗೆ ಇಕ್ಕೋಬೋದು, ಆದ್ರೆ ನಾನು ಎಂದಿಗೂ ನಿನ್ನ ಕ್ಷಮಿಸೋಳಲ್ಲ. ಹಾ ಅಯ್ಯೋ ಈಗೇನ್ ನೀನೇನ್ ಬಿದ್ದು ಸೊಂಟ ಮುರ್ಕೊಂಡಿಲ್ವಲ್ಲ ಬಿಡು, ಯಾಕಂಗಾಡ್ತಾ ಇದ್ದೆ? ನಮ್ಮಮ್ಮ ತಾನೇ ಸೊಂಟ ಮುರ್ಕೊಂಡಿರೋದು. ಈಗ ನನ್ನಿಂದ ನಮ್ಮಮ್ಮ ಸೊಂಟ ಮುರ್ಕೊಂಡೈತೆ, ನಾನೆಲ್ಲ ಚೆನ್ನಾಗಾಗಂಗ್ ಮಾಡ್ತೀನಿ. ದಿನಾನ ಎಣ್ಣೆ ಎಲ್ಲ ಹಚ್ಚಿ ನೀವಿ ಸೊಂಟ ಸರಿಯಾಗಂಗ್ ಮಾಡ್ತೀನಿ ಒಂದ್ ವಾರಕ್ಕೆ. ಹಾ ನೀನೇನ್ ಬಿದ್ದಿಲ್ವಲ್ಲ, ನೀನೇನ್ ತಲೆ ಕೆಡ್ಸ್ಕೆ ಬೇಡ, ಸುಮ್ಮನೆ ಹೋಗತ್ ಕಲ್ತ್ಕ. ತಾಯಿ ಮಗಳಿಗೂ ಜಗಳ ತಂದಿಕ್ ಬೇಡ ಇಲ್ಲಿ ಬಂದು. ಮುಚ್ಚೆ ಬಾಯಿ ಸಾಕು, ಮಾಡೋದೆಲ್ಲ ಮಾಡ್ಬಿಟ್ಟು ನನಗೆ ಹೇಳಕ್ ಬರ್ತಾಳೆ ಬುದ್ಧಿನ. ಹಾ ನಿಮ್ಮಮ್ಮ ನಿನ್ನ ಕ್ಷಮಿಸ್ಬೋದು, ನಾನು ಕ್ಷಮಿಸೋಳಲ್ಲ. ಒಂದ್ ಸ್ವಲ್ಪ ಯಾ ಮಾಡಿದ್ರು ನಾನು ಬಿದ್ದು ಸೊಂಟ ಮುರ್ಕೊಂತಿದ್ದೆ, ಅವಾಗ ನನ್ನ ಯಾರೇ ನೋಡ್ಕೊಂಬರು. ಹಾ ಈಗ ನೀನೇನು ತಪ್ಪಿ ನೀನು ಅಂದ್ಕೊಂಡಂಗೆ ನಾನೇನ ಬಿದ್ದಿದ್ರೆ ನೀನ್ ನನಗೆ ಸೊಂಟ ಸರಿಯಾಗಂಗೆ ಎಣ್ಣೆ ನೀವ್ತಿದ್ದೇನೆ, ಸೇವೆ ಮಾಡ್ತಿದ್ದೆ ನೀನು. ನನಗೆ ಯಾರಾಗ್ಬೇಕಾಗಿತ್ತು? ಹಾ ಹೇಳು ಅತ್ತೆ, ಇದನ್ನೆಲ್ಲ ಯೋಚನೆ ಮಾಡ್ರಿ. ನಿಮ್ಮ ಮಗಳು ಅಂತ ಹೇಳಿ ನೀವು ಕ್ಷಮಿಸ್ಬೇಡ್ರಿ. ನೀವು ಕ್ಷಮಿಸಿದ್ರು ನಾನು ಎಂದಿಗೂ ಕ್ಷಮಿಸಳಲ್ಲ ಇವಳನ್ನ. ಹಾ ಅಯ್ಯೋ, ನೀನ್ ಸೊಂಟ ಮುರ್ಕೊಂಡ್ರೆ ನಾನ್ಯಾಕೆ ಮಾಡೋಣ, ನಾನ್ಯಾಕೆ ಸೇವೆ ಮಾಡೋಣ ನಿಂದ? ಹಾ ಏನೋ ನಮ್ಮಮ್ಮ ಅಂತಾನ ನಾನು ಮಾಡ್ತಾ ಇದೀನಿ. ನಾನಿರೋದಕ್ಕೆ ನಮ್ಮಮ್ಮ ಸೊಂಟಕ್ಕೆಲ್ಲ ಎಣ್ಣೆ ಹಚ್ತಾ ಇದೀನಿ. ಓ ದಿನಕ್ಕೆ ಮೂರು ಟೈಮ್. ಹಾ ನೀನಾದ್ರೆ ಮಾಡ್ತಿದ್ದ, ಸಾಯ್ಲಿ ಬಿಡು ಮುದುಕಿ ಅಂತ ಹೇಳಿ ಕೈ ಬಿಟ್ಟು ಸುಮ್ಮನೆ ಆಗ್ತಿದ್ದೆ. ನಮ್ಮಮ್ಮ ಏನಾರ ಸತ್ರೆ ನಿನಗೆ ಇನ್ನನ ಮೆರಿಬೋದು ಈ ಮನೆಯಾಗೆ ಅಂತ. ಹಾ ಗೌರಿ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ನೀನು ಜೋರ್ ಮಾಡ್ತಾ ಇದೆಯಲ್ಲ ಅವಳ ಮ್ಯಾಲೆ. ಹಾ ಅಲ್ಲ, ತಪ್ಪು ಮಾಡಿರೋದಕ್ಕೆ ಒಂದೀಟು ಪಶ್ಚಾತ್ತಾಪನೇ ಇಲ್ವಲ್ಲೇ ನಿನಗೆ? ಹಂಗ್ ಮಾತಾಡ್ತಾ ಇದ್ಯಾ? ಬಾಯಿ ಮ್ಯಾಕೆ ಬಿಡ್ತೀನಿ ನೋಡು, ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ ಇವಾಗ. ಹಾ ನೋಡ್ರಿ, ಇವಳು ನನ್ನ ಸೊಂಟ ಮುರಾಕ್ಬೇಕು ಅಂತ ಹೇಳಿ ಎಂತ ತಪ್ಪು ಮಾಡಿದಾಳೆ. ಹಾ ಅದೆಲ್ಲನ ಸಾಕ್ಷಿ ಸಮೇತ ಗೊತ್ತಾಗೈತಿ. ಅವಳ ಬಾಯಿಂದನೇ ಕಕ್ಕಿದಾಳೆ, ನಾನೇ ಬಾಳೆಹಣ್ಣು ಸಿಪ್ಪೆ ಬಿಸಾಕಿದ್ದು ಅಂತ ಹೇಳಿ. ಹಾ ಇನ್ಮೇಲೂ ನೀವು ಇವಳನ್ನ ಮನೆಗೆ ಇಕ್ಕೊಂಡ್ರೆ ನಾನಂತೂ ಈ ಮನೆಗಿರಲ್ಲ. ನಾನು ನನ್ನ ಮಗನ್ ಕರ್ಕೊಂಡು ನಾನು ಹೋಗ್ತೀನಿ ಎಲ್ಲಿಗಾದ್ರೂ. ಹಾ ಯೋಚನೆ ಮಾಡ್ರಿ.
ಇವಳಿಗೋಸ್ಕರ ನೀನ್ ಯಾಕೆ ಹೋಗ್ತೀಯ ಲಕ್ಷ್ಮಿ? ನಿಂದೇನು ತಪ್ಪಿಲ್ವಲ್ಲ, ಮಾಡಿರೋ ತಪ್ಪು ಇವಳ್ದು. ಅಲ್ಲೂನು ಮುಗಿಸ್ಕೊಂಡು ಬೀದಿ ಬಿದ್ದಿದ್ಲು, ಇಲ್ಲಿ ಬಂದು ಇಲ್ಲೂ ಇಂಥ ಅಲ್ಕ ಕೆಲಸ ಮಾಡ್ತಾ ಇದ್ದಾಳೆ ಇವಳು. ನಿನ್ನ ಮನೆಗೆ ಇಕ್ಕೊಂಡ್ರೆ ಇನ್ನ ಯಾರೂ ಜೀವ ಸಹಿತ ಉಳಿಯಕ್ ಬಿಡಲ್ಲ ಇವಳು. ಮನೆಗೆ ನನ್ನ ಇಕ್ಕೊಂಡ್ರೆ ಹಾ ಮೊದ್ಲು ಹೊರಗೆ ಗದುಂಬೇಕು. ಅಮ್ಮ, ಇವಳಂತೂ ಇನ್ಮೇಲೆ ಮನೆಗೆ ಇಕ್ಕೆಮಕ್ಕಾಗಲ್ಲ. ಹಾ ಅಲ್ಲ, ಮನೆಯಾಗಿರೋರ್ಗೆ ಒಬ್ರಿಗೆ ಸೊಂಟ ಮುರಿದು ಬಿ ಸಾಯ್ಲಿ ಅನ್ನೋ ಥರ ಯೋಚನೆ ಮಾಡ್ಯವಳಲ್ಲ ಇವಳು. ಇವಳು ನಿನ್ನ ಮನೆಗೆ ಇಕ್ಕೊಂಡ್ರೆ ಯಾರನ್ನಾದ್ರೂ ಕೊಂದೆ ಅನ್ಸುತ್ತೆ ಹೋಗೋದು ಇವಳು. ಹಾ ಅದಕ್ಕೇನೆ ಇವಳಂತೂ ಮನೆಗೆ ಇಕ್ಕೆಮಕ್ಕಾಗಲ್ಲ ಇನ್ಮೇಲಿಂದ. ಹಾ ಹೋಗ್ತಾ ಇರೋ ನೀನು. ರಾತ್ರಿನೇ ನಿನ್ನ ಮನೆಯಿಂದ ನಾವು ಹೊರಗಾಗ್ತಿದ್ದೆ. ಏನ್ ಮಾಡ್ತೀಯ ತಂಗಿ ಅಲ್ವಾ, ರಾತ್ರಿ ಹೊತ್ನಾಗ ಎಲ್ಲಿಗೆ ಹೋಗ್ತಾಳೆ ಹೆಣ್ಮಗಳು? ನನ್ನ ತಂಗಿ ಬೇರೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು ಅಂತ ಹೇಳಿ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ ಅಷ್ಟೇನೆ. ಹಾ ಈಗ್ಲಂತೂ ನಾನು ಸುಮ್ಮನೆ ಇರಲ್ಲ. ಹೋಗೆ ಮನೆ ಬಿಟ್ಟು ಈಗಲೇ ತೊಲಗು.
ಆ, ಏನು ಅಣ್ಣ, ಅಲ್ಲ ತಂಗಿ ಅಂತಾನು ಯೋಚನೆ ಮಾಡಿದೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ಯಾ? ಏನು ಅದು ಗೊತ್ತಿಲ್ಲ, ಬಾಳೆಹಣ್ಣಿನ ಸಿಪ್ಪೆ ಎಸ್ದು ಬಿಟ್ಟಿದ್ದೀನಿ, ಅದು ನನಗೂ ಗೊತ್ತಿಲ್ಲ ಕಣೋ. ಅವ್ರು ಬೀಳಿ ಅಂತಾನೆ ನಾನೇನು ಹಾಕಿರ್ಲಿಲ್ಲ. ಅದು ಸುಮ್ಮನೆ ಏನೋ ಮಾತ ಮಾತಿಗೆ ಹಂಗಂದೆ ಅಷ್ಟೇನೆ. ಹ್ಮ್, ಅಲ್ಲ, ಅದಕ್ಕೆ ಮನೆ ಬಿಟ್ಟು ಹೋಗು ಅಂತೀಯ? ನಾನೇನು ಯಾರನ್ನ ಸಾಯಿಸೋವಷ್ಟು ಕಟುಕಿ ಅಲ್ಲ ಕಣೋ. ಹಿಂಗೆಲ್ಲ ಮಾತಾಡ್ಬೇಡ. ನಿಮ್ಮ ಮಾವ ಬೇರೆ ಅಲ್ಲಿ ಮನೆಗೆ ಸೇರ್ಸಲ್ಲ ಅಲ್ಲಿ ನನ್ ಗಂಡ ಅಂತದ್ರಾಗಿ ನಾನಿವಾಗ ಎಲ್ಲಿಗೆ ಹೋಗ್ಲಿ ಹೇಳು? ಹಾ
ಎಲ್ಲಿಗಾದ್ರೂ ಹಾಳಾಗೋಗು. ಹಾ ನಮ್ಗೇನ್ ಹೇಳ್ತಾ ಇದ್ಯಾ? ಹಾ ನಿನಗೆ ಹ್ಮ್ ಜ್ಞಾನ ಇಲ್ಲವೇ ಇಂಥವೆಲ್ಲ ಮಾಡಬಾರ್ದು ಅಂತಾನ? ಹಾ ಸ್ವಂತ ಅತ್ತಿಗೆಗೇನೆ ಸೊಂಟ ಮುರ್ಕಂಬ್ಲಿ ಅಂತ ಯೋಚನೆ ಮಾಡಿದ್ಯಲ್ಲೇ ನೀನು? ಹಾ ಏನೋ ಅವಳು ಅವಳ ಗ್ರಾಚಾರ ನೆಟ್ಟಗಿತ್ತು, ಅವಳು ತಪ್ಪಿಸ್ಕೊಂಡ್ಲು, ಅಮ್ಮಯ್ಯ ಬಿದ್ದು ಸೊಂಟ ಮುರ್ಕಂಟು. ಹಾ ನೋಡು, ನೀನು ಮಾಡಿರೋ ಎಡವಟ್ಟಿಂದನ ಇವತ್ತು ಅಮ್ಮಯ್ಯ ಮನೆಗಿತ್ತಾಗೆ ಮನಿಕೆ ಮಂಗಾಗೀತಿ. ಹಾ ಇನ್ನ ಏನಾಗ್ಬೇಕು ನಿನ್ನಿಂದನ? ಅದೆಲ್ಲ ಬೇಕಾಗಿಲ್ಲ, ಹೋಗ್ತಾ ಇರು ನೀನು. ಹಾ
ಯಮ್ಮ, ಅವ್ನ್ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾನೆ, ಅದೆಲ್ಲ ಕೇಳಿಸ್ಕೊಂಡು ನೀನ್ ಸುಮ್ಮನೆ ಇದೆಯಲ್ಲಮ್ಮ. ನಾನು ಎಲ್ಲಿಗೆ ಹೋಗೋಣ ಹೇಳು? ನೀನ ಇದೆಯಾ ಅಂತ ನಾನು ಧೈರ್ಯವಾಗಿದ್ದೆ ಇಷ್ಟ್ ದಿನ. ಈಗ ನೀನು ಸುಮ್ಮನೆ ಕುಂತಿದ್ಯಲ್ಲಮ್ಮ. ಏನನ ಹೇಳಮ್ಮ, ಮಾತಾಡಮ್ಮ. ನಾನು ಎಲ್ಲಿಗೆ ಹೋಗೋಣ ಹೇಳು? ಹಾ ನಮ್ಮ ಮನೆಯವರು ಮನೆಗೆ ಸೇರ್ಸಲ್ಲ. ಈಗ ನಾನು ಬೀದಿಲಿ ಇರ್ಬೇಕು ಅಷ್ಟೇನೆ. ಅಷ್ಟೇ, ನಾನು ನಾನು ಎಲ್ಲಾದ್ರೂ ಕೆರೆನೋ ಬಾವಿನ ನೋಡ್ಕೊಂಡು ಸತ್ತು ಹೋಗ್ತೀನಿ. ಈ ದಿನ ಏನೋ ನಮ್ಮಮ್ಮ ಐತೆ, ನನಗೆ ಸಹಾಯ ಮಾಡುತ್ತೆ, ನಮ್ಮ ಪರವಾಗಿ ಮಾತಾಡುತ್ತೆ ಅಂತ ತಿಳ್ಕೊಂಡಿದ್ದೆ. ಈಗ ನೀನು ಮೌನಿ ಆಗ್ಬಿಟ್ಟಿದ್ಯಲ್ಲಮ್ಮ, ಮಾತಾಡು. ಸಾಕು, ಇಷ್ಟ ದಿನ ನಾಟಕ ಮಾಡಿದ್ದು, ಇನ್ಮೇಲೂ ನಾಟಕ ಮಾಡಕ್ ಹೋಗ್ಬೇಡ ಕಣ್ಣೀರ್ ಸೂಸ್ಕೊಂಡು. ಹಾ ಅತ್ತೆ, ಇವಳು ಕಣ್ಣೀರ್ ಹಾಕಿದ್ಲು ಅಂತ ಹೇಳಿ ನೀವು ಕರ್ಗಕ್ ಹೋಗ್ಬೇಡ್ರಿ. ಹಾ ಇವಳು ಇದ್ದಷ್ಟು ಇನ್ನೇನಾದ್ರೂ ಅನಾಹುತ ತಂದು ಬಿಡ್ತಾಳೆ. ಅಲ್ಲಿ ಪಾಪ ಜಿಲೇಬಿ ಮಗುಗೆ ಆಪತ್ ತಂದಿದ್ಲು, ಅದು ಆ ಮಗುನ್ ಕಿಡ್ನಾಪ್ ಮಾಡಿ. ಹಾ ಇಲ್ಲಿ ಇವಳಿದ್ರೆ ನನ್ನ ಮಗುನ್ ಏನ್ ಮಾಡ್ತಾಳೋ ಏನೋ. ನನಗೂನು ಇವಳು ಬಂದಾಗಿಂದ ಅದೇ ಭಯ ಕಾಡ್ತಿತ್ತು. ಏನ್ ಮಾಡ್ತೀಯ, ನಿಮ್ಮಿಂದ ನಾ ಸುಮ್ಮನಿದ್ದೆ ಬಾಯಿ ಮುಚ್ಕೊಂಡು ಏನು ಮಾತಾಡಬಾರ್ದು, ಹೋದೆ ಹೋಗ್ಲಿ ಅಂತ ಹೇಳಿ. ಆದ್ರೆ ಇಷ್ಟೆಲ್ಲ ಮಾಡಿದ್ಮೇಲೂ ಇವಳು ನಮ್ಮ ಮನೆಗೆ ಇಕ್ಕೆಮ್ಮಕ್ಕೆ ನಾನ್ ತಯಾರಿಲ್ಲ. ಹಾ ಏಯ್ ಹೋಗ್ಬಾರೆ ಸುಮ್ಮನೆ, ಇಲ್ಲಿ ನಿನ್ ಕಣ್ಣೀರಿಗೆ ಯಾರೂನು ಕರಗಾರಿಲ್ಲ. ಹಾ ಸಾಕ್ ಸಾಕು ನಿನ್ ನಾಟಕ ಮಾಡಿದ್ದು. ಎಷ್ಟು ಅಂತ ನಾಟಕ ಮಾಡ್ತೀಯ? ಹಾ ಕ್ಷಮ್ಸರು ಒಂದ್ಸಲ ಕ್ಷಮಿಸ್ತಾರೆ, ಎರಡ್ ಸಲ ಕ್ಷಮಿಸ್ತಾರೆ. ಹಾ ಪದೇ ಪದೇ ಕ್ಷಮಿಸಲ್ಲ ಯಾರೂನು. ಒಂದ್ಸಲ ತಪ್ಪು ಮಾಡಿ ಸಿಗಾಕೊಂಡು ತಿದ್ಕೊಂಡು ನಡಿಬೇಕೇ ಹೊರತು ಪದೇ ಪದೇ ಅದೇ ತಪ್ಪು ಮಾಡಬಾರ್ದು. ಹಾ ಯಮ್ಮ, ಇವ್ರು ಇಷ್ಟೆಲ್ಲ ಬೈತಿದ್ರು ನೀನ್ ಸುಮ್ನೆ ಇದೆಯಲ್ಲಮ್ಮ ನೋಡ್ಕೊಂಡು, ನಿನ್ಗೇನ್ ಕಳ್ ತಿರ್ಕಂತಿಲ್ವೇ? ಮಗಳು ಹಿಂಗ್ ಕಣ್ಣೀರ್ ಹಾಕೊಂಡು ಅಳ್ತಾ ಇದ್ದಾಳಲ್ಲ. ಹಾ ಮಗನು ಸೊಸೆನು ಬಾಯಿಗೆ ಬಂದಂಗೆ ಬೈದು ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದಾರಲ್ಲ, ಅವ್ರನ್ನ ಬೈಯನ ಅಂಬೋದು ನಿನ್ಗೇನ್ ಮನ್ಸಿಗೆ ಬತ್ತಿಲ್ವೇನಮ್ಮ? ಹಾ ಯಾಕಮ್ಮ ಸುಮ್ನಿದೀಯ, ಮಾತಾಡು. ನೀನೇ ಮಾಡ್ಕೊಂಡಿರೋದೆಲ್ಲನ. ಹ್ಮ್ ಈಗ ಮಾತಾಡು ಮಾತಾಡು ಅಂದ್ರೆ ನಾನೇನ್ ಹೇಳೋಣ? ಹಾ ಇಷ್ಟೆಲ್ಲ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿದ್ಮೇಲೂ ಇನ್ನ ನಿನ್ ನಿನ್ ಪರ ವಹಿಸ್ಕೊಂಡೆ ಮಾತಾಡಿರೆ ಹಾ ಅವ್ರು ಸುಮ್ಮನೆ ಇರ್ತಾರೆ. ನನ್ನೂ ಹೋಗಮ್ಮ ನೀನು ಅಲ್ಲ ಸೊಂಟ ಮುರಾಕಿರೋಳ್ ಪರವಾಗಿ ಮಾತಾಡ್ತೀಯಲ್ಲ ನೀನು, ಈ ಮನೆ ಬಿಟ್ಟು ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗೋಣ? ಹಾ ಹೇಳು, ನಾನೇನು ಮಾತಾಡಲ್ಲ, ಹೆಂಗಾನ ಮಾಡ್ಕೆ, ನಿನ್ ಜೀವನ ನಿನ್ನಿದು. ಹಾ ನಾನು ಇನ್ಮೇಲೆ ನಿನ್ ಸುದ್ದಿಗೆ ಬರಲ್ಲಮ್ಮ ತಾಯಿ, ನಿನ್ನಿಂದ ನಾನು ಮೂಲೆ ಕುಕ್ಕಮಂಗ ಆಗೈತಿ ಈಗ. ಹೋಗು ನಿನ್ ಗಂಡನ್ ತಕ್ಕೆ ಹೋಗು, ಹೋಗಿ ಅಲ್ಲಿ ಕಾಲಿಡ್ದು ಬೇಡ್ಕ ಅಷ್ಟೇನೆ. ಹಾ ಇನ್ಯಾನೇನೋ ನಿನಗೆ ಇನ್ಯಾವ ಇದು ಇಲ್ಲ, ಅದೊಂದೇ ನೀನ್ ಉಳ್ದಿರೋದು. ಹೋಗು ನಿನ್ ಗಂಡನ ಮನೆಗೆ ಹೋಗಿ ಅಲ್ಲೇನೋ ಕಷ್ಟನೋ ಸುಖನೋ ಅಲ್ಲೇ ಇರು, ಇನ್ಮೇಲೆ ಇಲ್ಲಿ ಬರಕ್ಕೆ ಹೋಗ್ಬೇಡ ನೀನು. ಹಾ ಹೋಗ ಹೋಗು, ಕಣ್ಣೀರ್ ಹಾಕಿದ್ರೆ ಏನು ಬರಂಗಿಲ್ಲ.
ಇನ್ನೇನು ಅಮ್ಮ ಏನು ಹೇಳಿದ್ದಾಯ್ತು ತಾನೆ, ಹೋಗ್ತಾ ಇರು ನೀನು. ಹಾ, ಇಲ್ಲಿ ನಿಂತ್ಕೋಬೇಡ ನನ್ನ ಕಣ್ಣೆದ್ರಿಗೆ.
ಹೋಗು ಅಂದ್ರೆ ಎಲ್ಲಿಗೂ ಹೋಗೋಣ ಅಣ್ಣ? ಹಾ ಹೇಳು ಬಾ, ನೀನಾದ್ರೂ ನನ್ನ ಗಂಡಗೆ ಹೇಳಿ ಬಿಟ್ಟು ಬರೀವಂತೆ. ನನ್ನ ಗಂಡಗೂ ನಮ್ಮ ಅತ್ತಿಗೂ ಏನೋ ಮಾಡೋ ತಪ್ಪು ಮಾಡ್ಬಿಟ್ಟಳು, ಇದೊಂದ್ಸಲ ಕ್ಷಮಿಸ್ಬಿಡ್ರಿ ಅಂತ ಹೇಳಿ ನೀನೇ ಬಿಟ್ಟು ಬರೀವಂತೆ. ಬಾರೋ ಅಣ್ಣ, ನೀನ್ ಬಂದ್ರೆ ಅವರು ಕ್ಷಮಿಸಿರು ಕ್ಷಮಿಸಿ ಮನೆಗೆ ಸೇರ್ಸ್ಕೋಬೋದು. ಬಾ ಹೋಗೋಣ. ಹಾ ಆಹಾಹಾಹಾ, ಇನ್ನು ಎಷ್ಟ್ ಸಲ ಅಂತ ಕ್ಷಮಿಸ್ಬೇಕ ಅವರು? ಹಾ ಎಷ್ಟ್ ಸಲ ಕ್ಷಮಿಸ್ತಾರೆ? ನಮ್ಮ ಮಕ ನೋಡ್ಕೊಂಡು ನಿನ್ಗೆ ಎರಡ್ ಮೂರ್ ಸಲನ ಕ್ಷಮಿಸಿ ಮನೆ ಕರ್ಕೊಂಡಿದ್ರು. ಆದ್ರೆ ಪದೇ ಪದೇ ಅದೇ ತಪ್ಪು ಮಾಡಿದ್ರೆ ಯಾರು ಕ್ಷಮಿಸಲ್ಲ, ಯಾರು ಹೇಳಕ್ಕೂ ಬರಲ್ಲ. ಹಾ ಈಗ ಯಾರು ಬರಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ, ನಿನ್ ಜೀವನ ನೀನೇ ನೋಡ್ಕ. ಹಾ
ಹೌದು, ನಾವು ಬರಲ್ಲ. ನಮ್ಮ ಮುಖ ನೋಡ್ಕೊಂಡು ನಿನ್ನ ಮನೆಗೆ ಬಿಟ್ಕೊಂಡಿದ್ರು, ಆದ್ರೆ ನೀನು ನಮಗೆ ಬೆಲೆ ಕೊಟ್ಟ ನಮ್ಮ ಮಾತಿಗೆ. ಹಾ ಹೋಗು ಹೋಗೆ, ಇಲ್ಲಾಂದ್ರೆ ನೋಡು ಹ್ಮ್, ದರ ದರ ಎಳೆದು ಹೊರಕ್ಕೆ ಯಾ ಬಿಟ್ಬಿಡ್ತೀನಿ ನಿನ್ನ. ಹಾ ನೀನಪ್ಪ ನೀನು ನೀನಾಗಿ ನೀನು ಹೋದ್ರೆ ಸರಿ ಇಲ್ಲ ನೋಡು.
ಗೌರಿ, ನಡಿ ಹೊರಕ್ಕೆ ನಡಿಯೇ. ಯಮ್ಮ ಯಮ್ಮ, ನೋಡಮ್ಮ, ಇವ್ರು ಹೆಂಗೆ ಹೊರಕ್ ಹೋಗು ಅಂತ ಹೇಳ್ತಾ ಇದ್ದಾರೆ. ಈ ಮನೆಗಿರಕ್ ನನ್ಗೆ ಯಾವ ಹಕ್ಕು ಇಲ್ವೇನಮ್ಮ? ನಾನ್ ನಿನ್ ಮಗಳಲ್ವಾ? ಹಾ, ಈ ಮನೆಗೆ ನಾನು ಹುಟ್ಟಿ ಬೆಳೆದಿಲ್ವಾ ಹೇಳು?
ಆಹಾ, ಹುಟ್ಟು ಬೆಳೆದಿರೋ ಮನೆ ಎಂಬುದು ಈಗ ನೆನಪಾಯ್ತೇನೋ ಕಷ್ಟ ಬಂದಾಗ ಅಲ್ವೇ? ಇಂಥ ಅಲ್ಕ ಕೆಲಸ ಮಾಡಬಾರ್ದು. ನಾನು ಮೊದ್ಲೇನೆ ಗಂಡನ್ ಬಿಟ್ಟು ಬಂದಿದ್ದೀನಿ, ಜಗಳ ಮಾಡ್ಕೊಂಡು ಇಲ್ಲಿ ಬೇರೆ ಬಂದಿದ್ದೀನಿ, ಇಲ್ಲೂ ಏನು ಮಾಡಕ್ ಹೋಗ್ಬಾರ್ದು, ಚೆನ್ನಾಗಿರೋಣ ಒಂದ್ ಎರಡು ದಿವಸ ಅಂತ ಹೇಳಿ ನಿನ್ನ ಮನಸ್ಸಿನಾಗೆ ಬರ್ಲಿಲ್ವಲ್ಲ, ಇಲ್ಲಿ ಬಂದ್ರು ನೀನು ಬುದ್ಧಿನೇ ಬಿಡ್ಲಿಲ್ವಲ್ಲ. ಹಾ, ಇನ್ನ ಎಲ್ಲಿಗೆ ಹೋಗ್ತೀಯೋ ಏನ್ ಕತ್ತೀಯೋ ನೋಡಿ ನೀನು.
ನಡಿ ಗೌರಿ, ಸುಮ್ಮನೆ ನೋಡು, ಹೇಳ್ತೀವಿ. ಆಯ್ತು ಬಿಡ್ರಿ, ಹೋಗಿ ಎಲ್ಲಾನ ಬಿದ್ದು ಸಾಯ್ತೀನಿ. ಹಾ, ನಾನ್ ಸತ್ರೆ ನಿಮ್ಗೆ ಎಲ್ಲರಿಗೂ ನೆಮ್ಮದಿ ಅನ್ಸುತ್ತೆ. ಹಾ, ಏನೋ ಇಷ್ಟ್ ದಿನ ನಮ್ಮ ಅಮ್ಮಯ್ಯ ಐತಲ್ಲ ನನ್ಗೆ ಅಂತ ಹೇಳಿ ಇದ್ದೆ. ಇನ್ಮೇಲೆ ಯಾರಿಗೋಸ್ಕರ ನಾನು ಬದುಕಿರ್ಬೇಕು? ನನ್ಗೇನ್ ಮಕ್ಕಳ, ಮರಿನ, ಗಂಡನ, ಸಂಸಾರನ ಯಾತು ಇಲ್ಲ, ನಾನೊಬ್ಳು ಅನಾಥೆ. ರೀ, ಟೀ ಕಾಸ್ಕೊ ಬರ್ತೀನಿ. ಅವಳ ಬಗ್ಗೆ ಏನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಸುಮ್ನಿರಿ. ಅತ್ತೆ, ನಿಮಗೂ ಹೇಳ್ತಾ ಇದ್ದೀನಿ, ಮಗಳು ಮಗಳು ಅಂತ ಹೇಳಿ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ಬೇಡ್ರಿ. ಹಾ, ಅವಳಿಗಂತೂ ಬುದ್ಧಿ ಬರಲ್ಲ ಈ ಜನ್ಮದಾಗೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.